Hi hello friends, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾರಂಥ ಸ್ಪೆಷಲ್ ರೆಸಿಪಿ chilli chicken. ಮ್ಯಾಗಿ ಮಾಡಿದಷ್ಟು ತುಂಬ ಈಸಿಯಾಗಿ ಮಾಡ್ಕೋಬೋದಂಥ chicken recipe ಇದು. ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಮಾಡ್ಕೋಬೋದು. ಈ ರೆಸಿಪಿ ಮಾಡೋದು ಹೇಗೆ ಅಂತ ಸಿಂಪಲಾಗಿ ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನಾನು ಒಂದು 15 ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕ್ಯಾಪ್ಸಿಕಮ್ನ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಅಷ್ಟು ಖಾರ ಇಲ್ಲ, ಖಾರ ಇದ್ದರೆ ನೀವು ಸ್ವಲ್ಪ ತೊಗೋಬೋದು. ಈ ಹಸಿಮೆಣ್ಸಿನ್ಕಾಯಿ ಖಾರ ಇಲ್ಲದೇ ಇರೋದ್ರಿಂದ ಒಂದು 15 ತೊಗೊಂಡಿದ್ದೀನಿ. ಅದನ್ನು ನೀರು ಹಾಕ್ತೇನೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನಿಗೆ ಒಂದು 2 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾದ ನಂತರ ನಾವು ಗ್ರೀನ್ ಚಿಲ್ಲಿನ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಟ್ಟು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಹಸಿಮೆಣ್ಸಿನ್ಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಥರ ಆಗಲಿ ಅಥವಾ ಎದೆ ಉರಿ ಈ ಥರ ಏನೂ ಆಗಲ್ಲ. ಸೊ ಫಸ್ಟು ನೀವು ಗ್ರೀನ್ ಚಿಲ್ಲಿನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದಾದ ನಂತರ 1 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಬಿಟ್ಟು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಎರಡರಲ್ಲಿರೋಂತಹ ಹಸಿ ಸ್ಮೆಲ್ ಹೋಗೋ ತನಕ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಎರಡು ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ನಾನು ಚಿಕನನ್ನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ 3/4 kg ಚಿಕನನ್ನು ತೊಗೊಂಡಿದ್ದೀನಿ. ಚಿಕನನ್ನು ಹಾಕ್ಬೇಕಾದ್ರೆ ಚೆನ್ನಾಗಿ ಸೋಸಿ ಹಾಕ್ಕೊಳ್ಳಿ, ನೀರಿರಬಾರ್ದು ಚಿಕನಲ್ಲಿ. ಸೊ ಇದನ್ನು ಹಾಕ್ಬಿಟ್ಟು ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೆಸಿಪಿ chilli chicken ಆಗಿರೋದ್ರಿಂದ ನಾನು ಯಾವುದೇ ರೀತಿ ಸ್ಪೈಸಸ್ ಪೌಡರ್ನ ಆ್ಯಡ್ ಮಾಡಲ್ಲ. ಜಸ್ಟ್ ಹಸಿಮೆಣ್ಸಿನ್ಕಾಯಲ್ಲೇ ಇದಕ್ಕೆ ಖಾರ ಬರಬೇಕು. ಸೊ ಹಾಗಾಗಿ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಹಸಿಮೆಣ್ಸಿನ್ಕಾಯಿ ಅಷ್ಟು ಹಾಕ್ಕೊಳ್ಳಿ. ಇದು ಬರೀ ಹಸಿಮೆಣ್ಸಿನ್ಕಾಯಲ್ಲೇ ಮಾಡೋದು, ನಮ್ಗೆ ಹೆಲ್ತ್ ಇಶ್ಯೂ ಇದೆ, ಸೊ ನಾವು ತಿನ್ನೋದಕ್ಕಾಗಲ್ಲ ಅಂತ ನಾವು ಯೋಚನೆ ಮಾಡಬೇಡಿ. ನಾವು ಹಸಿಮೆಣ್ಸಿನ್ಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಡ್ತೀವಲ್ಲ, ಸೊ ಹಾಗಾಗಿ ಯಾವುದೇ ರೀತಿ ತೊಂದರೆ ಆಗಲ್ಲ. ಈಗ ಇದಕ್ಕೆ ನಾನು ಒಂದು 1/4 ಟೇಬಲ್ ಸ್ಪೂನಷ್ಟು ಅರಶಿನ ಪುಡಿ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ರೆಸಿಪಿ ತುಂಬಾ ಈಸಿ ರೆಸಿಪಿ. ಬ್ಯಾಚುಲರ್ಸ್ ಆಗಿರ್ಬೋದು ಅಥವಾ ಈಗ ಅಡುಗೆ ಮಾಡೋದು ಕಲಿತಾ ಇರೋರಾಗಿರ್ಬೋದು, ತುಂಬ ಈಸಿಯಾಗಿ ಮಾಡ್ಕೊಳ್ಳೋಂತಹ ರೆಸಿಪಿ ಇದು. ಈಗ ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ವಿನೆಗರ್ನ ಹಾಕ್ಕೊತಾ ಇದ್ದೀನಿ. ವಿನೆಗರ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಆಪ್ಷನಲ್. ಆ ವಿನೆಗರ್ ಬದಲು ನಾವು ಲೆಮನ್ ಜ್ಯೂಸ್ ಕೂಡ ಹಾಕೋಬೋದು. ಒಂದು 2 ಟೇಬಲ್ ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಸಾಸನ್ನು ಹಾಕ್ತಾಯಿದ್ದೀನಿ. Green chilli sauce main ingredient friends. ಇದಕ್ಕೆ ಗ್ರೀನ್ ಚಿಲ್ಲಿ ಸಾಸನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಚಿಕನನ್ನು ನೀಟಾಗಿ ವಾಶ್ ಮಾಡಿ ಚೆನ್ನಾಗಿ ಸೋಸಿದ್ದೀನಿ. ನೀರಿರಲಿಲ್ಲ ಚಿಕನಲ್ಲಿ, ಸೊ ಹಾಗಾಗಿ chicken ಫ್ರೈ ಮಾಡಬೇಕಾದ್ರೆ ನೀರು ಬಿಟ್ಕೊಂಡಿಲ್ಲ. ಅಕಸ್ಮಾತ್ ನಿಮಗೆ ನೀರು ಬಿಟ್ಕೊಂಡಿದೆ ನೀವು chicken ಫ್ರೈ ಮಾಡಬೇಕಾದ್ರೆ ಅಂತಂದರೆ ಈ ಸಾಸ್ಗಳನ್ನೆಲ್ಲ ನೀರೆಲ್ಲ ಚೆನ್ನಾಗಿ ಸೀದಾದಮೇಲೆ ನೀವು ಸಾಸ್ಗಳನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ಈಗ ಜಸ್ಟ್ 1 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ನಾವು ಆ ಸಾಸೆಲ್ಲ ಹಾಕಿರ್ತೀವಲ್ಲ, ಸೊ ಅದ್ರದ್ದು ಸ್ವಲ್ಪ ಹಸಿ ಸ್ಮೆಲ್ ಇರುತ್ತೆ, ಅದೆಲ್ಲ ಹೋಗಬೇಕು. ಅಕಸ್ಮಾತ್ ನಾವು ಮುಂಚೆನೇ ನೀರು ಹಾಕ್ಬಿಟ್ಟೆಲ್ಲ ಬೇಯಿಸ್ಬಿಟ್ರೆ chicken ತಿನ್ನುವಾಗ ನಮಗೆ ಹಸಿ ಸ್ಮೆಲ್ ಬರುತ್ತೆ, ಅದೊಂಥರ ಟೇಸ್ಟೇ ಚೆನ್ನಾಗಿರಲ್ಲ, ಸ್ವೀಟ್ ಸ್ವೀಟ್ ಆದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾವು ನೀರನ್ನು ಹಾಕೋದಕ್ಕೂ ಮುಂಚೆನೇ ನಾವು ಸಾಸ್ನೆಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ನಾನು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಗ್ರೈಂಡ್ ಮಾಡಿರೋದೆಲ್ಲ ಇರುತ್ತಲ್ಲ, ಅದಕ್ಕೇ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕ್ಬಿಟ್ಟು ಚಿಕನನ್ನು ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಚಿಕನು ಎಷ್ಟು ಬೇಯೋದಕ್ಕೆ ನೀರಿನ ಅವಶ್ಯಕತೆ ಇದೆ ಅಷ್ಟನ್ನು ಹಾಕ್ಕೊಳ್ಳಿ, ತುಂಬ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಇದು ಸ್ವಲ್ಪ ಡ್ರೈ ಥರ ಬರಬೇಕು. ಸೊ ಹಾಗಾಗಿ chicken ಬೇಯೋದಕ್ಕೆ ನೀರಿನ ಅವಶ್ಯಕತೆ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ ಚಿಕನ್ನು, ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಮತ್ತು ಈ ರೆಸಿಪಿನ ಗ್ರೇವಿ ಥರ ಬದಲು ಡ್ರೈ ಥರ ಮಾಡ್ಕೊಂಡ್ರೆ, ಅಂದರೆ ಸೆಮಿ ಗ್ರೇವಿ ಥರ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಚಿಕನಲ್ಲಿ ನಾವು ಹಾಕಿರೋಂಥ ನೀರು ಅರ್ಧದಷ್ಟಾಗಿದೆ ಅಂತಂದಾಗ ನಾವು ಒಂದು ಮ್ಯಾಜಿಕಲ್ ಇಂಗ್ರೀಡಿಯೆಂಟ್ನ ಆ್ಯಡ್ ಮಾಡೋಣ. ಏನಂತಂದರೆ 1 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಕಾರ್ನ್ಫ್ಲವರ್ ವಾಟರು. ಈ ಕಾರ್ನ್ಫ್ಲವರ್ ವಾಟರ್ನ chicken ಗ್ರೇವಿಗೆ ಹಾಕೊಳ್ಳೋದ್ರಿಂದ chicken ಗ್ರೇವಿ ಸ್ವಲ್ಪ ಗಟ್ಟಿ ಬರುತ್ತೆ, ಅಂದರೆ ಥಿಕ್ನೆಸ್ ಬರುತ್ತೆ. ಸೊ ಹಾಗಾಗಿ ಈ Green chilli chicken taste super ಆಗಿರುತ್ತೆ. ಕಾರ್ನ್ಫ್ಲವರ್ ವಾಟರ್ನ ನಾವು ಹಾಕಿರೋಂಥ ನೀರು ಅರ್ಧದಷ್ಟಾಗಿದೆ ಅಂತಂದಾಗ ಮಾತ್ರ ಹಾಕ್ಕೊಳ್ಳಿ. ನಾವು ನೀರನ್ನು ಹಾಕಿದ ತಕ್ಷಣ ಒಂದೆರಡು ನಿಮಿಷ ಬಿಟ್ಟು ಹಾಕ್ತೀನಿ ಅಂತ ಅನ್ಬೇಡಿ, ಆಗ ಟೇಸ್ಟೇ ಹೊರ್ಟೋಗುತ್ತೆ. ಅರ್ಧದಷ್ಟಾಗಿರುವಾಗ ಮಾತ್ರ ನಾವು ಕಾರ್ನ್ಫ್ಲವರ್ ವಾಟರ್ನ ಹಾಕೋಬೇಕಾಗುತ್ತೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿಗೆ ಬರ್ತಿದೆ ಅಂತ ಅಂದ್ಬಿಟ್ಟು. ಈಗ ಇದಕ್ಕೆ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಬೇಯದಿಕ್ಕೆ ಬಿಡ್ತಾ ಇದ್ದೀನಿ. ಈಗ 2 ನಿಮಿಷ ಆಗಿದೆ, ನೋಡ್ತಾ ಇರ್ಬೋದು ನೀವು. Green chilli chicken ready ಆಗಿದೆ. ಇಷ್ಟು ಗ್ರೇವಿ ಆದರೆ ಸಾಕಾಗುತ್ತೆ ಫ್ರೆಂಡ್ಸ್. ತುಂಬ ಡ್ರೈ ಮಾಡ್ಕೋಬೇಡಿ, ತುಂಬಾ ಗ್ರೇವಿ ಇರೋ ಥರ ಮಾಡ್ಕೋಬೇಡಿ. ನೋಡಿದ್ರಲ್ಲ ಎಷ್ಟು ಈಸಿ ರೆಸಿಪಿ ಅಂತ. ರೆಸಿಪಿನ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to my YouTube channel. Thank you for watching. Bye.